Praise the Lord. Greetings to you all in the name of our Lord and Savior Jesus Christ. Today's Bible verse, Proverbs 15, verse 33. You must be humble before you can ever receive honours. ಜ್ಞಾನೋಕ್ತಿಗಳು 15ನೇ ಅಧ್ಯಾಯ 33ನೇ ವಚನ. ಗೌರವಕ್ಕೆ ಮೊದಲು ವಿನಯ. ನನ್ನ ಪ್ರಿಯ ದೇವಜನರೇ, ದೇವರು ಇವತ್ತು ನಮಗೆ ಕೊಡ್ತಾ ಇರುವಂಥ ವಾಕ್ಯ, ನಿನ್ನ ಜೀವಿತದಲ್ಲಿ ಒಂದು ವೇಳೆ ನಿನಗೆ ಗೌರವ ಬೇಕು, ನಿನಗೆ ಘನತೆ ಬೇಕು, ನಿನಗೆ ಸ್ಥಾನ ಬೇಕು, ನಿನಗೆ ಮಾನ ಬೇಕು ಎನ್ನುವುದಾದರೆ ನೀನು ಮೊದಲು ವಿನಯದಿಂದ ಜೀವಿಸುವುದನ್ನು ಕಲಿತುಕೋ, ನೀನು ದೀನತೆಯಿಂದ ಜೀವಿಸುವುದನ್ನು ಕಲಿತುಕೋ ಎಂಬುದಾಗಿ ದೇವರ ವಾಕ್ಯ ಇವತ್ತು ನಮಗೆ ತಿಳಿಸುತ್ತಾ ಇದೆ. ದೇವರ ತ್ರಾಣವುಳ್ಳ ಹಸ್ತದ ಕೆಳಗೆ ನಿನ್ನನ್ನು ನೀನು ತಗ್ಗಿಸಿಕೋ, ಆತನು ತಕ್ಕ ಕಾಲದಲ್ಲಿ ನಿನ್ನನ್ನು ಮೇಲಕ್ಕೆತ್ತುವನು. ಯಾರೂ ಕೆಳಗಿನ ದರ್ಜೆಯ ಕೆಲಸವನ್ನು ಮಾಡಲಿಕ್ಕೆ ಇಷ್ಟಪಡುವುದಿಲ್ಲ. ಅವರು ಪದವಿಯಲ್ಲಿ ಅಗ್ರಸ್ಥಾನವನ್ನು ಬಯಸುತ್ತಾರೆ, ಅವರ ಸಂಬಳ ಹೆಚ್ಚಬೇಕು ಎಂಬುದಾಗಿ ಬಯಸುತ್ತಾರೆ, ಅವರ ಅಂತಸ್ತು ಹೆಚ್ಚಬೇಕು ಎಂಬುದಾಗಿ ಅಪೇಕ್ಷೆ ಪಡ್ತಾರೆ. ಆದರೆ ನನಗೆ ಗೌರವ ಸಿಗಬೇಕಾದ್ರೆ ನನಗೆ ವಿನಯ ಅಗತ್ಯವಾಗಿದೆ ಎನ್ನುವುದನ್ನು ಮರೆತು ಬಿಡ್ತಾರೆ. ಆದರೆ ದೇವರು ಈ ರೀತಿ ಹೇಳ್ತಾ ಇದ್ದಾರೆ, ನಿನಗೆ ಗೌರವ ಬೇಕಾದರೆ ನೀನು ವಿನಯದಿಂದ ಜೀವಿಸು ಎಂಬುದಾಗಿ. ನಿನಗೆ ಸ್ಥಾನ, ಮಾನ, ಗೌರವ, ಘನತೆ ಬೇಕಾ? ತಾಳ್ಮೆಯಿಂದಿರು. ನಿನ್ನಲ್ಲಿರುವ ಗರ್ವ, ಹೆಮ್ಮೆ, ಅಹಂಕಾರ ಇವುಗಳನ್ನು ಬಿಟ್ಟು ಬಿಡು. ಕರ್ತನ ಮುಂದೆಯೂ ಮನುಷ್ಯರ ಮುಂದೆಯೂ ದೀನತೆಯಿಂದ ನಡೆದುಕೋ. ನಿಶ್ಚಯವಾಗಿ ಕರ್ತನು ಖಂಡಿತವಾಗಿಯೂ ನಿನ್ನನ್ನು ಒಂದು ದಿವಸ ಉನ್ನತ ಸ್ಥಾನಕ್ಕೆ ಏರಿಸುತ್ತಾರೆ. ಕರ್ತನ ಸಂಪೂರ್ಣವಾದ ಆಶೀರ್ವಾದ ನಿನ್ನ ಮೇಲೆ ಬಂದಿಳಿತದೆ. ಒಂದು ನದಿ ಹರಿಯುತ್ತಾ ಇದೆ ಎಂದು ನೆನೆಸಿಕೊಳ್ಳೋಣ. ಆ ನದಿ ಯಾವ ಸ್ಥಳದಿಂದ ಓಡಿ ಬರ್ತಾ ಇದೆ ಎಂಬುದನ್ನು ಗಮನಿಸಿದ್ದೀರಾ? ಅದು ಎತ್ತರವಾದ ಪ್ರದೇಶವನ್ನು ನೋಡಿ ಓಡಿ ಹೋಗುವುದಿಲ್ಲ, ಆದರೆ ಅದು ತಗ್ಗಾದ ಪ್ರದೇಶಕ್ಕೆ ಹರಿದು ಬರುತ್ತದೆ. ಗರ್ವ, ಅಹಂಕಾರಗಳು ಇರುವಂತಹ ಜನರನ್ನ ಆಶೀರ್ವಾದ ಹುಡುಕಿಕೊಂಡು ಬರುವುದಿಲ್ಲ. ಆದರೆ ಯಾರಲ್ಲಿ ದೀನ ಸ್ವಭಾವವಿರುತ್ತದೋ ಅಂಥವರ ಕಡೆ ಆಶೀರ್ವಾದ ಹುಡುಕಿಕೊಂಡು ಬರುತ್ತದೆ. ಪ್ರಿಯರೇ, ಎಲ್ಲಿ ತಗ್ಗಾದ ಪ್ರದೇಶ ಇರುತ್ತದೋ ಆ ಕಡೆ ನದಿ ಹರಿದು ಬರುವ ಹಾಗೆ ದೀನತೆಯುಳ್ಳವರು, ತನ್ನನ್ನು ತಾನು ತಗ್ಗಿಸಿಕೊಂಡವರು, ಇಂಥವರ ಕಡೆ ದೇವರ ಕೃಪೆ, ದೇವರ ದಯೆ, ದೇವರ ಕರುಣೆ, ದೇವರ ಆಶೀರ್ವಾದಗಳು ಹುಡುಕಿಕೊಂಡು ಬರುತ್ತವೆ. ಕೀರ್ತನೆ 138:6 ನಾವು ನೋಡುತ್ತೇವೆ, ಕರ್ತನು ಮಹೋನ್ನತನು, ಆತನು ದೀನರನ್ನು ಲಕ್ಷಿಸುತ್ತಾನೆ ಎಂಬುದಾಗಿ. ನಮ್ಮ ಯೇಸು ಸ್ವಾಮಿಯನ್ನು ನಾವು ನೋಡೋಣ. ಆತನು ಎಷ್ಟು ಮಹೋನ್ನತನಾಗಿದ್ದನು. ಆತನು ಆಕಾರದಲ್ಲಿ ಮನುಷ್ಯನಾಗಿ ಕಾಣಿಸಿಕೊಂಡಾಗ ತನ್ನನ್ನು ತಾನು ತಗ್ಗಿಸಿಕೊಂಡು ಮರಣವನ್ನು, ಅಂದರೆ ಶಿಲುಬೆಯ ಮರಣವನ್ನಾದರೂ ಕೂಡ ಹೊಂದುವಷ್ಟು ವಿಧೇಯನಾದನು. ಸ್ವತಃ ದೇವರೇ ಆತನಾಗಿದ್ದಾಗ್ಯೂ ಕೂಡ ಮನುಷ್ಯನಾಗಿ ಮಾನವ ಅವತಾರವನ್ನು ತಾಳಿ ಶಿಲುಬೆಯ ಮರಣವನ್ನು, ಶಾಪಕರವಾದ ಮರಣವನ್ನು ಅನುಭವಿಸಿದನು, ಅವಮಾನಕರವಾದ ಮರಣವನ್ನು ಅನುಭವಿಸಿದನು. ಇದರಿಂದಾಗಿ ಆತನಿಗೆ ಸಿಕ್ಕ ಆಶೀರ್ವಾದವೇನು ಗೊತ್ತೇ?
ಫಿಲಿಪ್ಪಿ 2:9-10 ನಾವು ನೋಡುತ್ತೇವೆ. ಈ ಕಾರಣದಿಂದ ದೇವರು ಆತನನ್ನು ಅತ್ಯುನ್ನತವಾದ ಸ್ಥಾನಕ್ಕೆ ಏರಿಸಿದರು ಎಂಬುದಾಗಿ. ಸ್ವರ್ಗ ಮರ್ತ್ಯ ಪಾತಾಳಗಳಲ್ಲಿರುವವರೆಲ್ಲರೂ ಯೇಸುವಿನ ಹೆಸರಿನಲ್ಲಿಯೇ ಅಡ್ಡ ಬೀಳುವಂತೆ ದೇವರು ಆಜ್ಞಾಪಿಸಿದರು. ಯೋಸೇಫನ ಬಗ್ಗೆ ನಾವು ನೋಡುತ್ತೇವೆ. ಅವನು ತಾಳ್ಮೆಯಿಂದ ನಡೆದುಕೊಂಡನು. ಅವನು ಯಾರಿಗೂ ಎದುರು ಬೀಳಲಿಲ್ಲ. ಅವನು ಯಾವತ್ತೂ ಕೋಪ ಮಾಡಲಿಲ್ಲ. ಆದುದರಿಂದಲೇ ಕರ್ತನು ಅವನನ್ನು ಐಗುಪ್ತ ದೇಶದಲ್ಲಿಯೇ ಸರ್ವಾಧಿಕಾರಿಯನ್ನಾಗಿ ಮಾಡಿದನು. ಆದುದರಿಂದ ನನ್ನ ಪ್ರಿಯ ದೇವಜನರೇ, ನೀವು ಕೂಡ ತಾಳ್ಮೆಯನ್ನು ಧರಿಸಿಕೊಳ್ಳಿರಿ. ಪ್ರತಿದಿನ ದೇವರ ಬಳಿ ಬಂದು ಪ್ರಾರ್ಥನೆ ಮಾಡುವಾಗ, ಕರ್ತನೇ ನನಗೆ ತಾಳ್ಮೆಯನ್ನು ಕೊಡು, ಕರ್ತನೇ ನನಗೆ ದೀನತೆಯನ್ನು ಕೊಡು, ನನ್ನಲ್ಲಿರುವ ಗರ್ವ ಅಹಂಕಾರದ ಸ್ವಭಾವವನ್ನು ತೆಗೆದು ಬಿಡು ಎಂಬುದಾಗಿ ಬೇಡಿಕೊಳ್ಳಿರಿ. ಖಂಡಿತವಾಗಿಯೂ ದೇವರು ನಿನ್ನನ್ನು ಒಂದು ದಿವಸ ಉನ್ನತ ಸ್ಥಾನಕ್ಕೆ ಏರಿಸುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿನಗೆ ಸ್ತೋತ್ರ ಉಂಟಾಗಲಿ ಕರ್ತನೆ. ಗೌರವಕ್ಕೆ ಮೊದಲು ವಿನಯ ಎನ್ನುವ ವಾಕ್ಯ ಇವತ್ತು ನಮಗೆ ಕಲಿಸಿಕೊಟ್ಟಿದ್ದೀರಿ ತಂದೆ, ನಿನಗೆ ಸ್ತೋತ್ರ. ಯಾರೆಲ್ಲ ಇವತ್ತು ಕಷ್ಟ ಸಂಕಟ ಸಮಸ್ಯೆಗಳಿಗೆ ಒಳಗಾಗಿದ್ದಾರೋ ಆ ಎಲ್ಲ ಪ್ರಿಯ ಜನರಿಗೋಸ್ಕರ ಪ್ರಾರ್ಥನೆ ಮಾಡುತ್ತೇವೆ ಸ್ವಾಮಿ. ಯಾರೆಲ್ಲ ಸ್ಥಾನ ಮಾನಗಳಿಗೆ ವಂಚಿತರಾಗಿದ್ದಾರೋ ದೇವ, ಅಂತ ಪ್ರಿಯ ಜನರಿಗೋಸ್ಕರ ಪ್ರಾರ್ಥನೆ ಮಾಡುತ್ತೇನೆ ಕರ್ತನೆ. ಅವರನ್ನು ಕನಿಕರಿಸು, ಅವರನ್ನು ಕಾಪಾಡು, ಅವರ ಗೌರವವನ್ನು ಹೆಚ್ಚಿಸು ಸ್ವಾಮಿ. ಅವರು ಇವತ್ತು ದೀನತೆಯಿಂದ ನಿನ್ನ ತ್ರಾಣುಗಳ ಹಸ್ತದ ಕೆಳಗೆ ಬಂದಿದ್ದಾರೆ ಕರ್ತನೆ. ತಮ್ಮನ್ನು ತಾವು ತಗ್ಗಿಸಿಕೊಂಡು ನಿನಗೇ ಸಮರ್ಪಿಸಿಕೊಂಡಿದ್ದಾರೆ ಕರ್ತನೆ. ನೀನು ಅವರನ್ನು ಉನ್ನತ ಸ್ಥಾನಕ್ಕೆ ಏರಿಸು, ಆಶೀರ್ವದಿಸು, ಗೌರವ ಘನತೆಯನ್ನು ಕೊಟ್ಟು ನಡೆಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೆನ್.